ಒಂದು ವಿಷಯ ಅದಕ್ಕಿಂತ ಪೆಹ್ಲೆ ನಿಮ್ಮ ಗಾಡಿಗೆ ಏನೋ ಆಗೈತೆ ಅನ್ನೋದು ಭಾಳ ಜನ ಗೊಂದಲಕ್ಕಿದಾರೆ ರೀ.
ಈಗ ದಯವಿಟ್ಟು ನನ್ನ ಎಲ್ಲ ಫೇಸ್ಬುಕ್ ಮುಖಾಂತರ ಎಲ್ಲ ನನ್ನ ಮೀಡಿಯಾ ಮಿತ್ರರಿಗೆ ಮತ್ತು ನನ್ನ ನಾಡಿನ ಎಲ್ಲ ರೈತ ಬಂಧುಗಳಿಗೆ, ಎಲ್ಲರಿಗೂ, ದೇವರುಗಳಿಗೆ ದಯವಿಟ್ಟು ತಾವು ಯಾರೂ ಕೂಡ ಆತಂಕ ಪಡಕ್ಕೆ ಹೋಗ್ಬೇಡ್ರಿ. ಆಕ್ಸಿಡೆಂಟ್ ಮಾತ್ರ ಸತ್ಯ. ಯಾಕಂದ್ರೆ ಅದು ಅಚಾನಕ ನಾವು ಇವತ್ತೊಂದು ಮೂರ್ನಾಲ್ಕು ಹಳ್ಳಿ ಒಳಗೆ ಈ ಭಾಗದಾಗ, ಚಿಕ್ಕೋಡಿ ಭಾಗದಾಗ ಸಂಘಟನೆ ಉದ್ಘಾಟನೆ ಮಾಡಲಿಕ್ಕೆ ನಾವು ಬೆಳಿಗ್ಗೆ ಬರ್ತಕ್ಕಂಥ ಸಂದರ್ಭ, ಇಲ್ಲಿ ಒಂದು ಅಜ್ನಾಳ್ ಅನ್ನುವಂಥ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿ ಬರುವಂಥ ಸಂದರ್ಭದಾಗ ಸುಮಾರು ಒಂದು ಎಲ್ಲ ಕೂಡ ಏಳೆಂಟು ಹತ್ತು ಗಾಡಿ ಇದ್ದು, ನಾವೆಲ್ಲ ಬರ್ತಾ ಇದ್ದು. ಬರ್ತಾ ಇದ್ದ ಸಂದರ್ಭದಾಗ ಅಚಾನಕ ನಮ್ಮ ಟೇರಿಂಗ ಗಾಡಿದ ಎಕ್ಸೆಲ್ ಕಟ್ಟಾಗಿ ಎಕ್ಸೆಲ್ ಕಟ್ಟಾಗಿ ಸುಮಾರು ಅದು ಅಚಾನಕ ಅದು ತೆಗ್ನ್ಯಾಗ ಹೋಗಿ ಆಮೇಲೆ ತಾರ್ಗಾಮಕ ಅದು ಭಾಳ ದೊಡ್ಡ ದೊಡ್ಡ ಅನಾಹುತ ಘಟನೆ. ನಮ್ಮೆಲ್ಲ ಲಕ್ಷಾಂತರ ರೈತರ ದೇವರ ಆಶೀರ್ವಾದದಿಂದ ಇವತ್ತೆಲ್ಲ ನಾವು ಜೀವಂತವಾಗಿ ಬದುಕಿದ್ದು. ನಮಗೇನು ಕೂಡ ಒಂದು ಸಣ್ಣ ಕೂಡ ಖರ್ಚಾಗಿಲ್ಲ. ನಾವು ಇನ್ನೊಬ್ಬರ ಅಂತಂದ್ರಿಗೆ ಸ್ವಲ್ಪ ಇಲ್ಲಿ ಅಣಿಗೆ ಆಗೈತಿ. ಅದನ್ನೆಲ್ಲ ಈಗಾಗಲೇ ಹಾಸ್ಪಿಟಲ್ದಾಗ ಅವ್ರನ್ನ ಅಡ್ಮಿಟ್ ಮಾಡಿ.